ಹಿಂದೆ ನಮ್ಮ ಮನೆಗಳಲ್ಲಿ ದೇವರ ಫೋಟೋಗಳನ್ನ ಹಾಕೋದ್ರು. ಅವರವ್ರ ದೇವರುಗಳು, ಶಿವಂದೋ ವೆಂಕಟರಮಣನೋ ಲಕ್ಷ್ಮೀನೋ ಏನೋ ಒಂದು ಫೋಟೋಗಳಿರೋದು. ಇವತ್ ಯಾರ ಮನೇಲೂ ಫೋಟೋ ಇಲ್ಲ. ಅದ್ರ ಪ್ರಭಾವ ಏನಾಗಿದೆ ಗೊತ್ತಾ? ಯಾರೋ ದೇವ್ರು ಹಾಕ್ಬಿಟ್ರೆ ಏನೋ, ನೀನ್ ಶಿವನ್ ಫೋಟೋ ಹಾಕದ್ ಮಾತ್ರಕ್ಕೆ ಶಿವ ಬಂದು ನಿಂತ್ಕೊಂಡು, ಮಗು ನೀನು ನನ್ನ ಫೋಟೋ ಹಾಕಿದ್ಯಾ, ನಿನಗೆ ಏನು ವರ ಬೇಕು ಕೇಳುಕೋ ಅಂತ ಯಾರನ್ನೂ ಇದುವರೆಗೆ ಕೇಳಿಲ್ಲ, ಕೇಳೋದೂ ಇಲ್ಲ. ಆದ್ರೆ ಫೋಟೋ ಯಾಕೆ ಹಾಕಿದ್ನ? ಹಾಕ್ತಾ ಇದ್ರು ನಮ್ಮ ಹಿರಿಯರು, ಅವ್ರಿಗೇನ್ ಬುದ್ಧಿ ಇಲ್ದೆ ಹಾಕ್ತಾ ಇದ್ರ? ಗಮನ ಇಟ್ಟು ಕೇಳು. ಹಿಂದಿನವರು ಮಾಡಿದ್ದೆಲ್ಲ ತರ್ಕಬದ್ಧವಾಗಿ ಮಾಡಿದ್ರು.
ರೋಡ್ ರೋಡಿಗೆ ನೀರು ಹಾಕೋಲ್ಲ, ಮಳೆ ನೀರು ಎಲ್ಲ ಕ್ಯೂರಿಂಗ್ ಆಗುತ್ತೆ.
ನೀನ್ ಅರ್ಥ ಮಾಡ್ಕೊಳ್ದೆ ಮೂಢ ನಂಬಿಕೆ ಅಂತ ಫೋಟೋನ ತೆಗೆದು ಅರಳಿ ಮರದ ಕೆಳಗಿಟ್ಟು ಬಂದವಳು ನೀನು.
ಇಲ್ಲೆಲ್ಲ ಹಾಕೋರಾ? ಚೀಲನೂ ಹಾಕೋಲ್ಲ.
ನಮಗೆ ಎರಡು ಮನಸ್ಸಿದೆ, ಒಂದು ಒಳ ಮನಸ್ಸು, ಒಂದು ಹೊರ ಮನಸ್ಸು. ಎರಡು ಮನಸ್ಸು ಕೆಲಸ ಮಾಡ್ತಿರತ್ತೆ. ಕಾನ್ಶಿಯಸ್ ಅನ್ನೋ ಪದ ನಾನು ಉಪಯೋಗಿಸಕ್ಕೆ ಇಲ್ಲಿ ಇಷ್ಟಪಡಲ್ಲ, but yes I we we are having two conscious. One is the outer conscious, another is the subconscious. ನಮ್ಮ ಒಳಗಡೆ ಒಂದು ಪ್ರಜ್ಞಾಸ್ಥಿತಿ ಇದೆ, ಸಬ್ ಕಾನ್ಶಿಯಸ್ ಅಂತ. ಅದನ್ನ ಸದ್ಯಕ್ಕೆ ಒಳ ಮನಸ್ಸು ಅಂತ ಕರಿ. ನಮ್ಮ ಜೀವನದಲ್ಲಿ ಏನೇ ನಡೆದ್ರುವೆ ಒಳ ಮನಸ್ಸಲ್ಲಿ ಏನಿದೆ ಅದೇ ನಡೆಯುತ್ತೆ, ಹೊರಗಡೆ ಮನಸ್ಸಲ್ಲಿ ಏನಿದೆ ಅದು ನಡೆಯಲ್ಲ. ನೀವು ಹೊರಗಡೆ ಬೇಕಾದಷ್ಟು ಪೂಜೆ ಪುನಸ್ಕಾರಗಳು, ವ್ರತಗಳು, ಯಾತ್ರೆಗಳು, ಏನೇ ದಾನ ಧರ್ಮಗಳನ್ನು ಮಾಡಬಹುದು. ಆದ್ರೆ until and unless your subconscious changes, nothing will change in your life.
ನಾಲ್ಕು ಗಂಟೆ ಬಂದಿರೋ ನೀರು.
That is science. ಇದನ್ನು ಗುರಿಯಾಗಿಟ್ಕೊಂಡಿದ್ದು. ಇದನ್ನೆಲ್ಲ ನಾವು ಸುಮ್ ಸುಮ್ಮನೆ ಹೊರಡ್ಲಿಲ್ಲ. ಇದೆಲ್ಲ ಮಾಡ್ಬೇಕಾದ್ರೆ ಎಲ್ಲವನ್ನ ಮಿಕ್ಸ್ ಮಾಡಿ ಹೊರಟ್ವಿ. ಸೈನ್ಸ್, ದೈವಿಕತೆ, ಆಧ್ಯಾತ್ಮಿಕತೆ ಎಲ್ಲ ಮಿಕ್ಸ್ಚರ್ ಮಾಡಿ ಇದು ಏನ್ ಮಾಡೋದು ರಸಾಯನ ಅಂತ ಹೊರಟಿದ್ದು.
ಮಳೆ ಬರ್ಲಿ ಬಿಸಿಲು ಬರ್ಲಿ.
ಇದನ್ನ ಬರೀ ಒಂದಿಷ್ಟು ಕೂತ್ಕೊಂಡು ಜಪ ಮಾಡ್ಬಿಡು, ಒಂದಿಷ್ಟು ಶ್ಲೋಕ ಹೇಳ್ಬಿಡು, ಒಂದಿಷ್ಟು ಕುಂಕುಮಾರ್ಚನೆ ಮಾಡು ಅಲ್ಲ. There is a logic and the science behind it. ಇಡೀ ನನ್ನ ಗ್ರೂಪಿಗೆ ಸೇರಿದ್ರೆ ಏನಾಗತ್ತೆ ಅಂದ್ರೆ, ನಿನ್ನ ಅರಿವಿಲ್ಲದೆ ನಿನ್ನ ಸಬ್ ಕಾನ್ಶಿಯಸ್ ಚೇಂಜ್ ಆಗತ್ತೆ. ಯಾವಾಗ ನಿನ್ ಸಬ್ ಕಾನ್ಶಿಯಸ್ ಚೇಂಜ್ ಆಗತ್ತೆ, ನೀನ್ ಅನ್ಕೊಂಡಿದ್ದಾಗತ್ತೆ. ನೀನ್ ಸಬ್ ಕಾನ್ಶಿಯಸ್ ಚೇಂಜ್ ಮಾಡ್ದೇನೆ ನೀನ್ ಯಾಗ ಯಜ್ಞಾದಿಗಳನ್ನ ಮಾಡಿ ಏನು ಮಾಡಕ್ಕಾಗಲ್ಲ ನಿನ್ ಕೈಲಿ. That's the very purpose we are putting this thing into practicality. How ನಿಜ ನಿಜ ಹೇಳ, ನನ್ನ ಗ್ರೂಪಿನ ಆಡಿಯೋಗಳ ಮೂಲಕ ನಿನ್ನ ಹೃದಯಕ್ಕೆ ಬಡಿತಾ ಇದ್ದೀನಿ. ಯಾವಾಗ ನಿನ್ನ ಹೃದಯದಲ್ಲಿರುವ ನಿನ್ನ ಸಬ್ ಕಾನ್ಶಿಯಸ್ ಚೇಂಜ್ ಆಗತ್ತೆ, ನಿನಗೆ ನಡಿಬಾರದ್ ನಡೆಯತ್ತೆ. ನೀನ್ ಅನ್ಕೋತಿದ್ಯ ಅಪ್ಪಾಜಿ ಮಾಡಿದ್ರು ಅಂತ. ನನಗ್ ಗೊತ್ತು, ನಾನೆಲ್ಲ ಮಾಡಿದ್ದು. ನಿನ್ನ ಹೃದಯದಲ್ಲಿರುವ subconscious, it has change. ಹಿಂದೆ ದೇವ್ರ ಮನೆ ಮನೆಗಳಲ್ಲಿ ದೇವ್ರ ಫೋಟೋ ಹಾಕ್ತಾ ಇದ್ರು. ಫೋಟೋ ಹಾಕ ನೀನ್ ನಂಬಿಕೆ ಇಲ್ದಿದ್ರು ಪರವಾಗಿಲ್ಲ, ನೀ ಕೈ ಮುಗಿದೆ ಇದ್ರು ಪರವಾಗಿಲ್ಲ, ಫೋಟೋ ಇದ್ರೆ ಏನಾಗೋದು ಗೊತ್ತಾ? ಆ ಫೋಟೋ ನೋಡಿದ ತಕ್ಷಣ ನಮ್ಮ ಒಳ ಮನಸ್ಸು ಆಕ್ಟಿವೇಟ್ ಆಗೋದು.
ಇದು ನಮ್ಮ ಹಿರಿಯರಿಗೆ ಗೊತ್ತಿತ್ತು. ನೀವು ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಮಾಡ್ತೀರಿ, ಯಾರು ಮಾಡದೇ ಇರೋರು ಎಲ್ಲ ಮಾಡ್ತೀರಿ. ಏನ್ ಮಾಡುವಾಗ್ಲೆಲ್ಲವ ಲಕ್ಷ್ಮಿ ಲಕ್ಷ್ಮಿ ಅನ್ಕೊಂಡೇ ಮಾಡ್ತೀರಾ? ಏನು ಲಕ್ಷ್ಮಿಗೆ ಚಕ್ಲಿ ಮಾಡ್ಬೇಕು ಅಂದ್ರೆ ಚಕ್ಲಿ ಮಾಡುವಾಗ್ಲೆಲ್ಲ ಲಕ್ಷ್ಮಿ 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 ಅನ್ಕೊಂಡು ಯಾರು ಮಾಡ್ತಾರಾ? ಯಾರು ಮಾಡಲ್ಲ. ನಿನ್ನೆ ಧಾರಾವಾಹಿ ನೋಡಿದ್ದೇನೆ ಅಂತಲೇ ಮಾಡೋದು. ಆ ಬಾಳೆ ಕಂತ್ ಕಟ್ತಾವ ಮಂಟಪಕ್ಕೆ, ಆ ಯಜಮಾನ್ ಹೇಳ್ತಾರೆ, ಅವ್ರೇನ್ ಲಕ್ಷ್ಮಿ ಲಕ್ಷ್ಮಿ ಅನ್ಕೊಂಡ್ ಬಾಳೆ ಕಂತ್ ಕಟ್ತಾರ? ಅವ್ರು ಕಟ್ಟುವಾಗ್ಲೇ ನೋಡು ನಮ್ ಬಾಸ್ ಏನ್ ಮಾಡ್ಬಿಟ್ಟ ಇವತ್ತು ಅಂತ ಮಾಡ್ಕೊಡ್ತಾರೆ. ಹಾಗಾದ್ರೆ ಇದೆಲ್ಲ ತಪ್ಪ. ಇವಾಗ ಧಾರಾವಾಹಿ ಮಾತಾಡ್ಕೊಂಡು ಮಾಡ್ತಿದ್ರುವೆ ಒಳ ಮನಸ್ಸು ಹೇಳ್ತಿರತ್ತೆ, ಇದು ಲಕ್ಷ್ಮಿಗ್ ಮಾಡ್ತಿರೋದು, ಇದು ಲಕ್ಷ್ಮಿಗ್ ಮಾಡ್ತಿರೋದು. ನೀನು ಹೊರ ಮನಸ್ಸಿಲ್ಲ, ಒಳ ಮನಸ್ಸಿಗೆ ಗೊತ್ತು ಯಾತಕ್ ಮಾಡ್ತಿರೋದು ಚಕ್ಲಿನ ಲಕ್ಷ್ಮಿಗೆ. ಅದು ಹೇಳ್ತಿರತ್ತೆ, ಮಗಳೇ ಮರೆತು ಬಿಟ್ಟಿಯಲ್ಲ ಅದ್ನ. You have forgotten your own inner mind. ಹೊರಗಡೆ ಬಾಳೆ ಕಂತ್ ಕಟ್ಟುವಾಗ ನೀನ್ ಏನೋ ಮಾತಾಡಬಹುದು, ಆದ್ರೆ ಒಳ ಮನಸ್ಸು ಹೇಳ್ತಿರತ್ತೆ ಇದು ಲಕ್ಷ್ಮಿಗೆ ಲಕ್ಷ್ಮಿಗೆ ಲಕ್ಷ್ಮಿಗೆ. ಹೊರ ಮನಸ್ಸು ಎಲ್ಲಾರು ಓಡಾಡ್ಲಿ, ಆ ಒಳ ಮನಸ್ಸನ್ನ ಕಟ್ಟಿ ಹಿಡಿದಕ್ಕೆಯ ನಮ್ಮ ಹಿಂದೂ ಧರ್ಮದಲ್ಲಿ ಇಲ್ಲದ ಪೂಜೆಗಳು ಇಲ್ಲದ ಹಬ್ಬಗಳು ಯಾಕೆ ಮಾಡುದು ಅಂದ್ರೆ ಹೊರ ಮನಸ್ಸು ಮಾಡದೇ ಇದ್ರು ಒಳ ಮನಸ್ಸು ಮಾಡ್ಲಿ ಅಂತ. ಆ ದೇವರ ಫೋಟೋಗಳನ್ನ ನೋಡ್ಕೊಂಡ್ ಬಂದಿದ್ದಾಗ ಅವನ್ ಕೈ ಮುಗಿದೆ ಇದ್ರುವೆ ಒಳಗಡೆ ಆಕ್ಟಿವೇಟ್ ಆಗ್ಬಿಡೋದು, ಇನ್ನರ್ ಕಾನ್ಶಿಯಸ್, ಇನ್ನರ್ ಮೈಂಡ್. ಇವತ್ ನಾವು ತೆಗೆದ್ವಿ, ಏನ್ ಅದರ ಪರಿಣಾಮ ಏನಾಯ್ತು? ಆ ಒಳಗಡೆಯ ಇನ್ನರ್ ಕಾನ್ಶಿಯಸ್ ಅಥವಾ ಇನ್ನರ್ ಮೈಂಡ್ ಅದಕ್ಕೆ ಡಿವೈನ್ ಫೀಲಿಂಗ್ ತಪ್ಪಿಸ್ಬಿಟ್ವಿ ನಮ್ಮ ಮಕ್ಕಳಿಗೆ. ಅದರ ಪರಿಣಾಮ ಏನಾಯ್ತು? ಅಪ್ಪಾಜಿ ನನ್ ಮಗ ಎರಡನೇ ಕ್ಲಾಸು, ಇನ್ನು ಆರೂವರೆ ವರ್ಷ, ನನ್ ಮಾತೆ ಕೇಳಲ್ಲ ಅಪ್ಪಾಜಿ, ನನ್ ಮುಂದೆ ತಿರ್ಕೊಂಡು ಮಾತಾಡ್ತಾನೆ ಅಪ್ಪಾಜಿ. ನಿನ್ನ ಅದೃಷ್ಟ ಬರೀ ಮಾತಾಡ್ತಿದ್ದಾನೆ, ಹೊಡೆದಿಲ್ಲ. ಅವನಲ್ಲಿ ಬೆಳಿಬೇಕಾದಂತ ಒಳಗಡೆಯ ಇನ್ನರ್ ಕಾನ್ಶಿಯಲ್ಲಿ ದೈವಿಕ ಪ್ರಜ್ಞೆಯನ್ನ ತಪ್ಪಿಸಿದ ತಾಯಿ ನೀನು ಅನುಭವಿಸು. ಒಂದು ಫೋಟೋ ಎಷ್ಟು ಕೆಲಸ ಮಾಡ್ತಿತ್ತು ಅದು ಗೊತ್ತಾ? Just a photo, it's a photo, it is nothing to do with the divinity. ಅದಕ್ಕೂ ದೈವತ್ವಕ್ಕೂ ಸಂಬಂಧ ಇಲ್ಲ. ಫೋಟೋ ಹಾಕ್ದವರೆಲ್ಲ ದೈವ ಭಕ್ತರಲ್ಲ, ಆದ್ರೆ ಆ ಫೋಟೋ ಅಗಾಧವಾದ ಪರಿಣಾಮವನ್ನು ಉಂಟು ಮಾಡ್ತಿತ್ತು ಒಳಗಡೆ. ಡೈರೆಕ್ಟ್ ಆಗಿ ಆ ಒಳ ಮನಸ್ಸನ್ನ ತಟ್ತಾ ಇತ್ತು, ಆ ಒಳ ಮನಸ್ಸು ಸಂಸ್ಕಾರಗೊಳ್ತಿತ್ತು. ಅದಕ್ಕೆ ನಮ್ಮಂತವ್ರು ಹುಟ್ಟಿದ್ವಿ. ನಾವು ಫೋಟೋ ಹಾಕೋದು ಬಿಡುವಿ ಅಂತ ಮಕ್ಕಳು ಹುಟ್ಟ ಮಳೆಯ ಬೆಳಕ್ ಶುರು ಮಾಡಿದ್ರು. ಎ ಫೋಟೋ ಜಸ್ಟ್ ನಿನಗನ್ಸ್ಬೋದು, ಬರೀ ಒಂದು ಫೋಟೋ, ಬರೀ ಒಂದು ಹಬ್ಬ, ಮನೇಲಿ ಮಾಡು ಹಬ್ಬನ, ನಿಂಗೆ ಹೇಗ್ ಬರುತ್ತೆ ಹಾಗೆ ಮಾಡು. ನಿನ್ನ ಬಾಹ್ಯದಲ್ಲಿ ಏನ್ ಬೇಕಾದ್ರೂ ಆಗ್ತಾ ಇರ್ಲಿ, ಒಳ ಮನಸ್ಸು ಅದನ್ನ ಟ್ರೀಟ್ ಮಾಡ್ತಾ ಇರತ್ತೆ. ಆ ಹಬ್ಬ ಮುಗಿಯುವವರೆಗೂ ಇದು ಮಹಾಲಕ್ಷ್ಮಿಗೆ, ಇದು ವರಲಕ್ಷ್ಮಿ ಮಹಾಲಕ್ಷ್ಮಿಗೆ ಅಂತ ಹೇಳ್ತಾ ಇರುತ್ತೆ ಒಳ ಮನಸ್ಸು. ಒಳ ಮನಸ್ಸು ಏನ್ ಕೆಲಸ ಮಾಡತ್ತೆ ಅನ್ನೋದು ಇಂಪಾರ್ಟೆಂಟು ಮಗಳೇ. ಇದನ್ನ ಮರೆತು ಬಿಟ್ವಿ ನಾವು. ನಮ್ಮ ಒಳ ಮನಸ್ಸನ್ನ ಬ್ಲ್ಯಾಂಕ್ ಮಾಡಿಟ್ಬಿಟ್ವಿ, ನಮ್ಮ ಒಳ ಮನಸ್ಸಿಗೆ ಗೇಟ್ ಹಾಕ್ಬಿಟ್ವಿ. ಹೊರ ಮನಸ್ಸಲ್ಲಿ ಸುತ್ತಾಡಿದ್ದು ಸುತ್ತಾಡಿದ್ದೆ, ಹೋಗಬಾರದ ದೇವಸ್ಥಾನಕ್ಕೆಲ್ಲ ಹೋಗಿದ್ದು, ಏನೂ ಆಗ್ಲಿಲ್ಲ. ಎಲ್ಲಾಗ್ಬೇಕಾಗಿತ್ತು ಅಲ್ಲಾಗ್ಲೇ ಇಲ್ಲ.
This is the tragedy of our nation.
ಈಗ ನಾಲ್ಕು ಆಯ್ತು, ಇಬ್ರು ಬೇರೆ ನಿಮ್ಮ ಇಷ್ಟ ಅದು.
ನಮ್ಮ ದೇಶದ ಆಧ್ಯಾತ್ಮಿಕಕ್ಕೆ ಬಿದ್ದ ಪೆಟ್ಟು ಇದು.
ಈಗ ದಶರಥ ಅವ್ರು ನಡೆಸ್ತಾವ್ರೆ ಅನ್ನೋದೊಂದು ಬಿಟ್ರೆ ಬೇರೆ ಏನು ಅಲ್ಲ ಅದು.
I want to stop this.
ಆ ಥರ
ನಾನು ಯಾಕಂದ್ರೆ ಈ ಮಾತಲ್ಲಿ ಹೇಳಕ್ ಹೋಗ್ಬಿಟ್ರೆ I will become emotional.
ಈಗ ನಮ್ಗೇನು ನಮ್ಗೆ ನಡ್ಕೊಂಡು ಹೋಗ್ಬೇಕು, ಯಾರು ತೊಂದರೆ ಇಲ್ಲದಂಗೆ ಅಂದ್ರೆ ನಮ್ದು ಅದೇ ಉದ್ದೇಶ ಆಕ್ಚುಲಿ ಅದು ಇರೋ ರಿಯಲ್ ಫ್ಯಾಕ್ಟ್ ಏನಂದ್ರೆ ಫುಲ್ಲೆಲ್ಲ ದುಡ್ಡಾಗಿ ಕೊಟ್ಟು ಇನ್ನೊಂದ್ ಸ್ವಲ್ಪ ದುಡ್ಡು ಉಳ್ಕೊಂಡಿರೋದ್ರಲ್ಲಿ ದಾಖಲೆ ರೆಡಿ ಆಗಿಲ್ಲ ಅದು.
ಒಂದೊಂದು ಸಣ್ಣ ವಿಚಾರದಲ್ಲೂ ಕೂಡ, ಸಣ್ಣ ವಿಚಾರದಲ್ಲೂ ಕೂಡ ನಿನಗೆ ಕಾಲುಂಗುರ
ಈಗ ಅವರು ಎದುರಾಡೋದಕ್ಕೆ ಇದನ್ನೇ ತಂದಿಲ್ವಲ್ಲ ಅವರು, ಆರ್ ಟಿ ಸಿನೇ ಕರೆಕ್ಟ್ ಮಾಡ್ಕೊಂಡಿಲ್ಲ, ಬೋರ್ಡ್ ಮಾಡ್ಕೊಂಡಿಲ್ಲ, ಏನೂ ಇಲ್ಲ.
ಹಳೆಯ ಪರಂಪರೆ ತರ ಕಾಣಿಸ್ತಲ್ವಾ? ಯಾಕೆ ಹಾಕ್ತಾ ಇದ್ರು ಕಾಲುಂಗುರ ಗೊತ್ತಾ?
ಅವ್ರದ್ದೇ ನೂರೆಂಟು ಕೆಲ್ಸಗಳೈತೆ. ತಿರ್ಗಾ ಅವರು
ಬೇಕಾದ್ರೆ ಒಂದು ಅನಾಲಿಸಿಸ್ ಮಾಡು, ಡೈವರ್ಸ್ ಕೇಸ್ ಎಲ್ಲ ತಗೊಂಡು ಅದರಲ್ಲಿ ನೈಂಟಿ ಪರ್ಸೆಂಟ್ ಕಾಲುಂಗುರ ಹಾಕದೇ ಇರೋರದ್ದೇ ಇರತ್ತೆ.
ಏನೋ ನಮಗೆ ದಾಖಲೆ ಇಟ್ಕೊಂಡು ಮಾತಾಡ್ಬೇಕು. ಇವತ್ತು ರೆಡಿ ಮಾಡ್ಕೊಳ್ದೇನೆ ಇನ್ನೊಂದು ವರ್ಷ ಆದ್ಮೇಲೆ ತಿರುಗಿ ಇನ್ನೊಂದು ಹೊಸ ಬೇಕು ಅಂದ್ರೆ ನಾನೇನ್ ಮಾತಾಡ್ಲಿ?
ಬೇಕಾದ್ರೆ ಅನಲೈಸ್ ಮಾಡಿ. Those who are interested, they do some research on that and give a paper, you will be given a doctorate.
ಅದು ಯಾರೂ ಅಲ್ಲ. ಅವತ್ತೇನ್ ಭದ್ರವಾಗಿ ಮಾಡೋರೆ ಅವರು, register ಮಾಡೋರೆ, ಏನ್ ಮಾಡೋ ಅದಕ್ಕೆ ನಡ್ಕೊಳ್ಳಿ ಫಸ್ಟ್, ಆಮೇಲೆ ನಮ್ಗಿಂತ ಇವು ಆಮೇಲೆ ನೋಡ್ಕೊಳ್ಳೋಣ ಅಂತ ನಾವು ಅಂದಿರೋದು.
ಏನಾಗ್ತಿತ್ತು, ಯಾತಿಕೆ ಆ ಕಾಲುಂಗುರದ ಪರಿಸ್ಥಿತಿ ಬಂತು?
ಜನ ಎಲ್ಲಾನು ಅದೇ ಅನ್ನೋದು.
ಇವತ್ತಿನ ಹಾಕದೇ ಇರಬಹುದು.
ಸುಮ್ಮನೆ ನೀವು ಯಾರನ್ನು ರೇಷ್ಮೆ ಮಾಡಿ ಕೊಡಲ್ಲ, ನೀವು ಅದನ್ನು ಮಾತು ಕೊಟ್ಟಿದ್ದೀರಾ, ಏನು ಆಯ್ತು ನೀವು ರೆಡಿ ಮಾಡ್ಕೊಂಬನ್ನಿ ಹೊಸ ಮಾತಾಡೋದು.
ಯಾತಿಕ್ ಬಂತು ಆ ಪರಿಸ್ಥಿತಿ? ಹಿಂದೆ ಹೆಣ್ಣು ಮಕ್ಕಳು ಮದುವೆಯಾದಿ ಗಂಡನ ಮನೆಗೆ ಹೋದಾಗ ಅಲ್ಲಿ ವಾತಾವರಣ ಹೇಗಿತ್ತು?
ಇಷ್ಟು ಹೇಳಿದ್ರೆ ತಗೋತೀನಿ, ಇಲ್ಲ ಅಂದ್ರೆ ನನ್ನ ದುಡ್ಡು ನೀವು ಯೂಸ್ ಮಾಡ್ಕೊಳ್ಳಿ, ನೀವು ಯಾರಿಗೋ ಕೊಡ್ತಾ ಇದ್ದೀರಿ ಅಂತ ಅಂದಿದ್ದೀರಾ.
ನಿನ್ನ ಈಗತ್ತೆಲ್ಲ ಇದೆಯಲ್ಲ ಹಾಗಿರ್ಲಿಲ್ಲ.
ಎಲ್ಲರೂ ಅಂದಿದ್ದೀರಾ. ಆ Chandra Rao ready ಮಾಡಕ್ಕೂ ಒದ್ದಾಡ್ತಾರೆ.
Just about fifty sixty eighty years back
ಇಲ್ಲ ನಾನ್ ರೆಡಿ ಮಾಡಿಸ್ತೀನಿ ಅಂತಂದ್ರೆ ಆ ನೀವು ಅಪಾರ ದುಡ್ಡು ಖರ್ಚು ಮಾಡ್ಬಿಡ್ತೀರಾ, ನೀವೆಲ್ಲ ಮಾಡ್ಬೇಡಿ ನಾನೇ ಮಾಡ್ತೀನಿ ಅಂತಾರೆ.
ತಿವಿದು ಮಾತನಾಡುವ ಅತ್ತೆ, ಕೊಂಕು ಮಾತುಗಳನ್ನಾಡುವ ಮಾವ, ನೀ ಹೇಳಿದ್ದನ್ನ ಕೇಳಿಸ್ಕೊಳ್ಳದೆ ಇರೋ ಗಂಡ, ಕುಟುಕಿ ತಿನ್ನುವ ನಾದಿನಿಯರು,
ಒಟ್ಟಲ್ಲಿ ಅವ್ರಿಗೆ ಅನುಕೂಲ, ನಮಗೆ ದಾಖಲೆ ರೆಡಿ ಆದ್ರೆ ರೂಮ್ಗಾರು ಲಕ್ಷ
ಬೇಯ್ತಾ ಇರೋಳು ಅವಳು. ಆ ಹೆಣ್ಣು ಅವಳ ಬಿಸಿ ಉಸಿರಿಗೆ ಆ ಇಡೀ ಮನೆತನ ಭಸ್ಮವಾಗ್ಬೇಕಾಗಿತ್ತು. ಅದಕ್ಕೆ ನಮ್ಮ ಹಿರಿಯರು ಕಂಡ್ಕೊಂಡಿದ್ದೇನಪ್ಪಾ ಅಂದ್ರೆ, ಆ ಬೆಳ್ಳಿ ಕಾಲುಂಗುರ ಅದು ಅದೇ ತರ ಇರ್ಬೇಕು, ಎರಡು ಉಂಗುರಗಳೇ ಇರ್ಬೇಕು. ನೀನ್ ಫ್ಯಾಷನ್ ಆಗಿ ಏನೇನು ಕಟ್ಕೊಳ್ಳೋದಲ್ಲ. ಆ ಎರಡು ಉಂಗುರಗಳೇನ್ ಮಾಡೋದು, ಅವಳಲ್ಲಿರುವ ಆ ಉದ್ವೇಗಗಳನ್ನೆಲ್ಲ ಗ್ರೌಂಡಿಂಗ್ ಮಾಡಿ ನೆಲಕ್ಕೆ ಕಳಿಸೋಡು. ಹಾಗಾಗಿ ಆ ಮನೆಗಳು ಉಳಿದಿದೆ. You have forgotten that. You have forgotten the science before it.
ನೂರ್ ತರ ತಿಳ್ಕೊಂಡು ಹೋಗುತ್ತೆ.
ನಿನ್ನೆಲ್ಲ ತಾಳ್ಮೆ ಇಲ್ಲ ಇವತ್ತು.
ಮೂಲ ಯಾರಿಗೂ ತೋರಿಸಿಲ್ಲ,
ನಿನ್ನಲ್ಲಿ ಆ ಇಗೋ ತುಂಬಿ ತುಳುಕ್ತಾ ಇದೆ.
ಊರಿಂದ ಬರ್ತಾರೆ,
ಒಂದನ್ನು ತಡ್ಕೊಳ್ಳುವ ಕೆಪಾಸಿಟಿ ನಿನ್ಗಿಲ್ಲ. ಯಾಕೆಂದ್ರೆ ನೀನ್ ಕಳಿಸ್ತಾ ಇಲ್ಲ ಗ್ರೌಂಡ್ಗೆ, ಗ್ರೌಂಡಿಂಗೇ ಮಾಡಿಲ್ಲ. ಗ್ರೌಂಡಿಂಗೇ ಮಾಡದೆ ಕರೆಂಟ್ ಮುಟ್ಟು ಹೊಡೆದು ಹೋಗುತ್ತೆ, ಬರೀ ಸ್ವಿಚ್ ಮುಟ್ಟು ಹೊಡೆಯತ್ತೆ, ಫ್ಯಾನ್ ಮುಟ್ಟು ಹಚ್ಚುತ್ತೆ. Grounding is very important. ಆ ಹೆಣ್ಣಿಗೆ ಇದ್ದ ಗ್ರೌಂಡಿಂಗು ಆ ಕಾಲುಂಗುರಾಗಿತ್ತು. ಅದರ ಸೈನ್ಸ್ ನ ನಾವು ಮರೆತು ಬಿಟ್ಟು ನಾನೇನೋ ಫ್ಯಾಷನ್,
ಮಾತು ಮುಖ್ಯ ಅಷ್ಟೇ ಬಿಟ್ಟು ಒಳ್ಳೇದು ಒಳ್ಳೇದು ಇದು ನಾಲ್ಕೇ ಇರುವಂಗಿರ್ಲಿ, ಮತ್ ದಶರಥ ಅವರೇ ನಿಮಗೆ ಕೊಟ್ಟಂಗೆ ಏನಾರು ಬೇಕು ಅಂದ್ರೆ ಆಯ್ತು.
ಹಣೆ ಕುಂಕುಮ ಇಡು ಅಂದ್ರೆ ಅದು ಓಲ್ಡ್ ಫ್ಯಾಷನ್. ನನ್ನ ಹಣೆ ನೋಡು, ಹಣೆಗಿಡದೆ ನಾನೆಲ್ಲೂ ಊಟಕ್ಕೂ ಬರಲ್ಲ, ಹೊರಕ್ಕೂ ಬರಲ್ಲ.
ಇರೋರು ಯಾರು
ಹಣೆಗಿಡುದು ಫ್ಯಾಷನ್ ಅಲ್ಲ ಮಗಳೇ, ಅದು ರಕ್ಷಾ ಕವಚ.
ಬದುಕು ಚೆನ್ನಾಗಿ ಮೊನ್ನೆ ಬಂದ್ರು ಕಳಿಸ್ಬಿಟ್ರು ಅವನ್ನ, ಮಾಡ್ಕೋತೀನಿ ಆಮೇಲೆ ಸುಳ್ಳು ಪಳ್ಳು ಹೇಳಿದ್ನು,
ನಮ್ಮ ದೇಹದಲ್ಲಿ ಆರು ಚಕ್ರಗಳಿವೆ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧ, ಆಜ್ಞಾ, ಸಹಸ್ರಾರ. ಇದು ಸೈನ್ಸ್ ಒಪ್ಪಿರೋದು, ನಾನ್ ಹೇಳ್ತಿರೋದಲ್ಲ. ಆದ್ರೆ ಎಲ್ಲವೂ ಒಳಗಡೆ ಇದ್ರೆ ಬಾಹ್ಯಕ್ಕೆ ಅತಿ ಹತ್ತಿರವಾಗಿರೋದು ಆಜ್ಞಾ ಚಕ್ರ ಇದು.
ಇಲ್ಲ ಬಿಡು ಬಿಡಿ.
ಅವತ್ತೇನಾರ ನಾವು ಒಂದ್ಸಲ ಪೊಲೀಸರು ನನ್ನನ್ನ ಇವರೆಲ್ಲ
ಆ ಆಜ್ಞಾ ಚಕ್ರವನ್ನ ಪ್ರೊಟೆಕ್ಟ್ ಮಾಡ್ಬೇಕು. ಅದಕ್ಕೋಸ್ಕರವೇ ಅದು ಏನಾಗತ್ತೆ ಅಂದ್ರೆ, ಪ್ರೊಟೆಕ್ಟ್ ಮಾಡದೇ ಇದ್ರೆ ಎಲ್ಲ ಹೊರಗಡೆ ಇರುವ ನೆಗೆಟಿವಿಟಿ ಎಲ್ಲ ಒಳಗ್ ಸೇರ್ಕೋತಾ ಇರತ್ತೆ, ಒಳಗಡೆ ಇರುವ ಅಲ್ಪ ಸ್ವಲ್ಪ ಪಾಸಿಟಿವಿಟಿ ಹೊರಕ್ ಹೋಗುತ್ತೆ.
ನಿಮ್ ಜೊತೆಗೆ ನಾವು ಇದೀವಿ, ಬನ್ನಿ, ಇದೇನಿದೆ ಅಂತ ಮಾತಾಡೋಣ ಅಂತಂದ್ರೆ
ಅದಕ್ಕೆ ನಮ್ಮ ಮನೆಯವರು ಕುಂಕುಮ ಇಡೋರು, ಕೆಲವರು ವಿಭೂತಿ ಇಡೋರು, ಏನ್ ಬೇಕಾದ್ರೂ ಇಡ್ಲಿ, ಒಟ್ಟಲ್ಲಿ ಕವರ್ ಮಾಡ್ಬೇಕು ಆಜ್ಞಾ ಚಕ್ರನ. ಕುಂಕುಮ ಇಡೋರು, ಕೆಲವರು ವಿಭೂತಿ ಇಡೋರು, ಕೆಲವರು ಕರೀದದೇನೋ ಹೇಳ್ತಾ ಇರ್ತಾರೆ, ಅದಕ್ಕೇನು ಗೊತ್ತಿಲ್ಲ.
ಆಯ್ತು, ಅಲ್ಲಲ್ಲ ಮಧ್ಯದಲ್ಲಿ ನನಗೂ ವಿಷಯಗಳು ಬೇಕಲ್ಲ.
ಅಲ್ಲ, ರಕ್ಷೆ ಅಲ್ಲ,
ಜೊತೆಗೆ ನಿನ್ನೆ ಹೇಳಿದ್ದು ಗೊತ್ತಾಯ್ತು, ಈಗ ಅದು ಗೊತ್ತಾಯ್ತು ಅಲ್ಲಿಗೆ.
ಅದನ್ನ ಇಡೋರು.
ಈ ವಿಷಯನೂ ಅವರಿಬ್ಬರಿಗೂ ಏನಿದೆ ಏನಾದರೂ ಈಗ ಎಲ್ಲಪ್ಪ ವ್ಯವಹಾರಗಳು ಈ ಥರ
ಏನಾದ್ರು ಒಂದು something you have to cover that Ajna chakra. You have forgotten that. ಅದನ್ನ ನಾವು ಮೂಢನಂಬಿಕೆ, ಫ್ಯಾಷನ್. ಅದ್ ಯಾರೋ ಒಬ್ರು ಫ್ಯಾಷನ್ ಫಿಲಮ್ ಅಲ್ಲಿ ಹಾಕೊಳ್ಳಿಲ್ಲ, ಇವಳು ಮಾನ್ಯ ದಿನದಿಂದ ಮಕ ತೊಳ್ಕೊಂಡು ಬಿಟ್ಬಿಟ್ಲು. ಯಾಕಪ್ಪ ಅಂದ್ರೆ ಅವಳೇ ಮಾಡಲ್ಲ ಆದ್ರು. ಲಕ್ಷ್ಮಿ ಫೋಟೋ ಅವಳಿಗೆ ಮಾಡಲ್ಲಾಗ್ಲೇ ಇಲ್ಲ, ಇವಳಿಗೆ ಮಾಡಲ್ಲಾದಾರು Julie Lakshmi.
ಅದಕ್ಕೂ ಬಂಡವಾಳಗಳು ಬೇಕು, ಮಾಡ್ಕೊಂಡು ಇತ್ತು ಅವ್ರವ್ರ ಮನೆ
Where we have taken our world. ಮಗಳೇ, ಒಂದೊಂದನ್ನು ಹೇಳ್ತಾ ಹೋದ್ರೆ ಕಣ್ಣೀರು ಬಂದು ಬಿಡತ್ತೆ.
ಏನಾದರೂ ಇವ್ರನ್ನ ಕಾಣಿಕೆ ಈಗ ಕೆ ಸಿ ಟಿ ಇಲ್ಲ ಒಂದೊಂದ್ಸಲ
ನಮ್ಮ ಭಾರತೀಯ ಪರಂಪರೆ ದೈವಿಕ ಪರಂಪರೆ.
ಒಳ್ಳೇದು ಬಿಡಿ, ಓಕೆ ಮಾಡ್ರಪ್ಪ. ಏನಿದ್ರು ನೀವು ಯಾವಾಗ ಕರೆದ್ರು ನಾನು ಅಲ್ಲೇ ಇದ್ದೀನಿ.
ಸತ್ಯವಾಗಿ ನಮ್ಮ ಹಿಂದೂ ಧರ್ಮದಲ್ಲಿ ಇದುವರೆಗೆ ಯಾವುದೇ ಗಂಡು ಹೆಣ್ಣಿಗೆ ಮದುವೆ ಆಗಿಲ್ಲ, ಆಗದೂ ಇಲ್ಲ.
ನಾಲ್ಕು ಜನ ಬೇಕು ಅಂದ್ರೆ ಇವಾಗ ನಾಲ್ಕು
ನಿಜವಾಗಿ ಮದುವೆ ಆಗೋದು ಯಾರಿಗೆ ಗೊತ್ತಾ? ಲಕ್ಷ್ಮೀ ನಾರಾಯಣಗೆ. ಲಕ್ಷ್ಮೀ ಸ್ವರೂಪಾಯ ನಾರಾ ಲಕ್ಷ್ಮೀ ನಾರಾಯಣ ಸ್ವರೂಪಾಯ ವರಾಯ.
ಈಗ ನೋಡೋಣ
We have forgotten everything. Casual ಆಗಿ ತಗೊಂಡಿದ್ರ ಪರಿಣಾಮ ಇವತ್ತು ಅನುಭವಿಸ್ತಿದೀವಿ ಅಷ್ಟೇ.
ಅಲ್ವಾ, ಬರ್ಕೊಟ್ಬಿಡ್ತೀನಿ.
ಏನು ಗಂಡು ಹೆಣ್ಣು ತೆರೆಯ ಮಧ್ಯದಲ್ಲಿ ನಿಂತಿದ್ದಾಗ ಆ ಕಡೆ ಈ ಕಡೆ ಇವರು ಮಂಗಳಾಷ್ಟಕಗಳನ್ನ ಹೇಳಿ ಆ ಮುಹೂರ್ತ ಮಾಡೋದು ಅದಕ್ಕೆಯ. ತಾಳಿ ಕಟ್ಟೋದಲ್ಲ ಮುಹೂರ್ತ ಅಂದ್ರೆ. ಆ ತೆರೆಯನ್ನ ತೆಗೆದಾಗ ಒಬ್ರು ಒಬ್ರನ್ನ ನೋಡ್ಬೇಕು, ಅದನ್ನ ಈಕ್ಷಣೆ ಅಂತ ಕರೀತಾರೆ. ಆ ಒಬ್ರನ್ನ ಒಬ್ರನ್ನ ನೋಡುವುದೇ ಈಕ್ಷಣೆ. ಆಗ ನಿಜವಾದ ಸಂಬಂಧ. ಅವ್ರು ಎಷ್ಟು ಮುಂದೆನೇರೋ ಕೈ ಹಿಡ್ಕೊಂಡು ಓಡಾಡಿರ್ಲಿ, ಆ ಸಮಯದಲ್ಲಿ ಮುಹೂರ್ತದಲ್ಲಿ ಒಬ್ಬರ ಕಣ್ಣು ಇನ್ನೊಬ್ರು ನೋಡ್ಬೇಕು ಪೂರ್ಣವಾಗಿ. ಯಾಕೆಂದ್ರೆ ನಾನು ಹೇಳಿದ್ನಲ್ಲ, ಕಣ್ಣಲ್ಲೇ ಎನರ್ಜಿ ಪಾಸ್ ಆಗೋದು. ಅದು ಮುಹೂರ್ತ. ಒಬ್ಬರನ್ನೊಬ್ಬರು ದಿಟ್ಟಿಸಿ ನೋಡುವುದೇ ವೀ- ಈಕ್ಷಣೆ. ವೀಕ್ಷಣೆ ಅಲ್ಲ, ಈಕ್ಷಣೆ, ಅದೇ ಮುಹೂರ್ತ. ಇವತ್ತದೇನೂ ನಡೆಯಲ್ಲ. ಅವ್ರ ತೆರೆ ತೆಗೆದ ತಕ್ಷಣ ನೀನ್ ಮೊದ್ಲು ಹಾಕೆ, ನೀ ಮೊದ್ಲು ಹಾಕೆ, ಯಾರು ಹಾಕಿದ್ರೇನು ಮುಗ್ದೋಯ್ತು.
ಏನ್ ಏನ್ ತಗೋದು ನೀವೇನು ಇನ್ಕಮ್ ಇಪ್ಪತ್ತು
Okay, let me stop. ಯಾಕೆಂದ್ರೆ ನಮ್ಮ ದೈವಿಕತೆ ನಿನಗೆ ಗೊತ್ತಿರ್ಲಿ, ಮದುವೆ ಆಗುವವರೆಗೂ ಗಂಡಿನ ಪಕ್ಕಕ್ಕೆ ಬಲಕ್ಕೆ ಹೆಣ್ಣನ್ನ ನಿಲ್ಸಲ್ಲ. ನೋಡು, ಅಬ್ಸರ್ವ್ ಮಾಡು, ದೇವ್ರ ಫೋಟೋಗಳು ನೋಡು, ಎಡಭಾಗಕ್ಕೆ ನಿಲ್ಸಿರ್ತಾರೆ. ರಾಮ ಸೀತೆ, ಸೀತೆ ಈ ಕಡೆ ಇರಲ್ಲ. ಯಾವುದೇ ದೇವರ ಫೋಟೋದಲ್ಲಿ ದೇವರ ಗಂಡು ದೇವರ ಎಡಭಾಗಕ್ಕೆ ಹೆಣ್ಣ ದೇವರು ಇರುತ್ತೆ, ಅವಾಗ್ಲೇ ದೇವರುಗಳು. ಬಲಭಾಗಕ್ಕೆ ಬಂದ್ರೆ ಅದು ಮನುಷ್ಯರು. ಇದು ಬೇಸಿಕ್ ಕಾನ್ಸೆಪ್ಟ್. ನಿಮ್ ಮದುವೆ ಆಗುವವರೆಗೂ ಗಂಡು ಗಂಡಿನ ಬಲಭಾಗಕ್ಕೆ ಹೆಣ್ಣನ್ನ ನಿಲ್ಸಲ್ಲ. ಯಾಕೆ ಅಂದ್ರೆ ಅವರು ಲಕ್ಷ್ಮೀನಾರಾಯಣ ಸ್ವರೂಪರು. ನಿಜವಾಗಿ ಮದುವೆ ನಡೀತಿರೋದು ಯಾರಿಗೆ? ಲಕ್ಷ್ಮೀನಾರಾಯಣರಿಗೆ. ತಾಳಿ ಕಟ್ಟುವಾಗ್ಲೂ ಕೂಡವ ಪಕ್ಕಕ್ಕೆ ಕೂರ್ಸಲ್ಲ, ಎದುರುಗಡೆ ಕೂರಿಸ್ತಾರೆ. ಎದುರುಗಡೆ ಕೂರಿಸಿ ತಾಳಿ ಕಟ್ಟಿದ ಮೇಲೆ ಬಲ ಕೂರಿಸ್ತಾರೆ, ಅವಾಗ ಹೆಂಡತಿ ಆಗ್ತಾಳೆ. ಆ ತಾಳಿ ಕಟ್ಟುವರೆಗೂ ಅವಳು ದೇವಿ, ಇವ್ ಅವಳು ಲಕ್ಷ್ಮಿ, ಇವಳು ನಾರಾಯಣ. ಲಕ್ಷ್ಮೀನಾರಾಯಣರ ಮದುವೆ ನಡೆಯತ್ತೆ ಹೊರತು ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ಗಂಡು ಹೆಣ್ಣಿನ ಮದುವೆ ನಡೆಯಲ್ಲ. ಎಂಥ ಆಧ್ಯಾತ್ಮಿಕತೆಯ ದೈವಿಕತೆಯ ಉತ್ತುಂಗದಲ್ಲಿದ್ದ ನಾವು ಹ್ಮ್, ಬಿಟ್ಬಿಟ್ವಿ. ಹಾಗಾಗಿ ಆ ದೈವಿಕ ಶಕ್ತಿ ಅಂತಕ್ಕಂಥದ್ದು ಅಪಾರವಾದದ್ದು. ಅಪ್ಪಾಜಿ, ನೀವ್ ಹೇಳ್ಕೊಟ್ಬಿಟ್ರಲ್ಲ, ಅದ್ ಹೇಳ್ಬಿಟ್ರೆ ಆಗ್ಬಿಡತ್ತಾ? ಟ್ರೈ ಮಾಡಿ ನೋಡು. ಯಾಕಾಗಲ್ಲ? ಟ್ರೈ ಮಾಡಿ ನೋಡು. ಹಾಗೆ ಆಗತ್ತೆ, ಆಗಲೇಬೇಕು. ಅದಾಗುತ್ತೆ ಅನ್ನೋದೇ ಶಕ್ತಿ, ಅದೇ ದೈವಿಕ ಶಕ್ತಿ.